ಮಂಗಳವಾರದ ಸಂತೆಗೆ ಯಾವ ಅಡಚಣೆ ಮಾಡದೇ ಇರುವ ಜಾಗದಲ್ಲೇ ಅವಕಾಶ ಮಾಡಿಕೊಡಲು ಆಗ್ರಹಿಸಿ ಬೀದಿ ಬದಿ ವ್ಯಾಪಾರಸ್ಥರಿಂದ ಸಿಐಟಿಯು ಮತ್ತು ಡಿವೈಎಫ್ ನೇತೃತ್ವದಲ್ಲಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ವ್ಯಾಪಾರಸ್ಥೆ ಲತಾ ಹಾಗೂ ಜ್ಞಾನೇಶ್ವರಿ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಬಿಎಂ ರಸ್ತೆ ಬಳಿ ಕೆಎಸ್ಆರ್ಟಿಸಿ ಡಿಪೋ ಬಳಿಯಿಂದ ಡೈರಿ ವೃತ್ತದವರೆಗೂ ಫುಟ್ಪಾತ್ ಹಿಂದೆ ಹಲವಾರು ವರ್ಷಗಳಿಂದ ಪ್ರತಿ ಮಂಗಳವಾರದಂದು ವಾರದ ಸಂತೆ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಇದರಿಂದ ಆ ಭಾಗದ ಜನಸಾಮಾನ್ಯರು ಹಾಗೂ ನಿವಾಸಿಗಳಿಗೆ ಅವರವರ ದೈನಂದಿನ ತರಕಾರಿ ಮತ್ತು ದಿನಸಿ ಕೊಂಡುಕೊಂಡು ಹೋಗಲು ಅನುಕೂಲವಾಗಿದೆ. ಇದರಿಂದ ಅಲ್ಲಿ ವಾಸಿಸುವ ವಾಹನ ಸವಾರರಿಗೆ ಆಗಲಿ ಮತ್ತು ಪ್ರಯಾಣಿಕರಿಗಾಗಲಿ ಯಾವುದೇ ತೊಂದರೆ ಆಗಿರುವುದಿಲ್ಲ. ಆದರೆ ಮಹಾನಗರ ಪಾಲಿಕೆಯಿಂದ ಆ ಸ್ಥಳದಲ್ಲಿ ವ್ಯಾಪಾರ ಮಾಡಬಾರದೆಂದು ಅಧಿಕಾರಿಗಳು ಬಂದು ತಿಳಿಸಿದ್ದಾರೆ. ಬೇರೆ ಸ್ಥಳ ನೀಡುವುದಾಗಿ ಹೇಳಿದ್ದು, ಹಲವು ವರ್ಷಗಳಿಂದ ಸಂತೆ ವ್ಯಾಪಾರ ನಡೆಸಿ ನಾವು ಬದುಕು ಸಾಗಿಸುತ್ತಿದ್ದು, ಬೇರೆ ಸ್ಥಳದಲ್ಲಿ ವ್ಯಾಪಾರ ನಡೆಸಲು ಕಷ್ಟವಾಗುತ್ತದೆ. ಬಿಎಂ ರಸ್ತೆಯ ಕೆಎಸ್ಆರ್ಟಿಸಿ ಡಿಪೋ ಬಳಿಯಿಂದ ಡೈರಿ ವೃತ್ತದವರೆಗೂ ನಡೆಯುತ್ತಿರುವ ಮಂಗಳವಾರದ ಸಂತೆಗೆ ಯಾವುದೇ ಅಡಚಣೆ ಮಾಡದೆ ಅವಕಾಶ ಮಾಡಿಕೊಡಬೇಕೆಂದು ಹಾಗೂ ಈ ಸಂತೆ ನಡೆಯುವ ಸ್ಥಳದಲ್ಲಿ ಫುಟ್ಪಾತ್ ಹಿಂದಕ್ಕೆ ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಡಳಿತದಿಂದ ಕಾನೂನು ರೀತಿಯ ಶೆಡ್ ವ್ಯವಸ್ಥೆ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಈಗ ಆ ಜಾಗನ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದೀವಿ, ನಮಗೆ ಆ ಜಾಗನ ಬಿಡಿಸ್ಕೊಡಿ. ಬೇರೆ ಜಾಗ ಕೊಟ್ಟಿದ್ದಾರೆ, ಇಲ್ಲಿ ಬೇರೆ ಕಡೆ ಕೊಟ್ಟಿದ್ದಾರೆ, ಮುನ್ಸಿಪಾಲ್ಟಿಯಿಂದ ಬೇರೆ ಕಡೆ ಕೊಟ್ಟಿದ್ದಾರೆ. ಬೇರೆ ಕಡೆ ಇದೆ, ನಿಮಗೆ ಜಾಗ ಕೊಡ್ತೀವಿ, ನಾವು ಬೇರೆ ಕಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜ್ಞಾನಾಕ್ಷಿ ಚೌಟ್ರಿ ಮುಂದೆ ನಿಮಗೆ ಜಾಗ ಕೊಡ್ತೀವಿ ಅಂತ ಮೊನ್ನೆ ಅನೌನ್ಸ್ ಮಾಡ್ಕೊಂಡು ಹೋಗಿದ್ದಾರೆ. ಮುಂದೆ ಈ ಜಾಗ ಇಲ್ಲಿ ಹಾಕಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ನಮಗೆ ಅಲ್ಲಿ ಸುತ್ತಮುತ್ತಲು ಜನಗಳೆಲ್ಲರೂ ಬರ್ತಿದ್ದಾರೆ. ಆದ್ರೆ ತುಂಬಾ ಗ್ರಾಹಕರು ಬಂದವರೆಲ್ಲ ನಾವು ಅಷ್ಟು ದೂರ ಬರಕ್ಕಾಗೋದಿಲ್ಲ, ನಡ್ಕೊಂಡು ಬರಕ್ಕಾಗೋದಿಲ್ಲ, ಆಟೋ ಮಾಡ್ಕೊಂಡು ಬರ್ಬೇಕು, ನಾವು ಈ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ಬರೋರು ಇನ್ನು ಸಿಟಿಗೆ ಹೋಗ್ಬೋದಲ್ಲ, ನಾವು ಮಾರ್ಕೆಟ್ಗೆ ಹೋಗ್ಬೋದಲ್ವಾ ಅಂತ ಅವ್ರು ಹೇಳ್ತಿದ್ದಾರೆ. ಈಗ ನಮಗೆ ತುಂಬಾ ಆದ್ರೆ ಅದರಿಂದ ನಾವು ತುಂಬಾ ನಮ್ಮ ಜೀವನ ನಡೀತಿರೋದೇ ಅದರಲ್ಲಿ. ಜ್ಞಾನೇಶ್ವರಿ ಅಂತ.
ಆಗಲ್ಲ ಸರ್. ಅವ್ರು ಹೇಳ್ತಿದ್ದಾರೆ ಅಲ್ಲಿ ಮುನ್ಸಿಪಾಲ್ಟಿ ಅವರು ಯಾವ ಜಾಗಕ್ಕೆ ಹಾಕೊಳ್ಳಿ ಅಂತಾರೆ. ಆ ಜಾಗದಲ್ಲಿ ನಮಗೆ ಆಗಲ್ಲ. ಮುನ್ಸಿಪಾಲ್ಟಿ ಹೇಳಿರೋ ಜಾಗ ಆಗಲ್ಲ. ಮುನ್ಸಿಪಾಲ್ಟಿ ಆಗಿರೋ ಹೇಳಿರೋ ಜಾಗ ನಮಗೆ ಆಗಲ್ಲ ಸರ್. ಅಲ್ಲಿ ಕೊಚ್ಚೆ ನೀರೆಲ್ಲ ಹರಿಯುತ್ತೆ ಸರ್. ನಮಗೆ ಟಾರ್ಪಲ್ ಹೊಡ್ಕೊಳಕ್ ಆಗಲ್ಲ, ಒಂದು ಅನುಕೂಲ ಏನು ಇಲ್ಲ ಸರ್. ಅಲ್ಲಿ ನಮ್ದು ದಿನಸಿ ಐಟಮು ಸಕ್ಕರೆನೆ ಅಂದ್ರೆ ಇದ್ಮನೆ ಅಂದ್ರೆ ಟಾರ್ಪಲ್ ಇಲ್ದಲೆ ಇಡಕ್ಕಾಗಲ್ಲ ಸರ್. ಹಂಗಾಗಿ ನಮಗೋಸ್ಕರ ನಮ್ಗೆ ಅದೇ ಜಾಗ ಬೇಕು ಸರ್. ನಮ್ಗೆ ಆ ಜಾಗ ಬಿಟ್ರೆ ಯಾವ ಜಾಗನೂ ಬೇಡ ಸರ್. ಅದೊಂದು ಅನುಕೂಲ ಮಾಡ್ಕೊಡ್ಬೇಕು ಸರ್ ಅಷ್ಟೇ. ನಾವೆಲ್ಲ ಹುಡ್ಕಿಲ್ಲ ಸರ್, ನಾವ್ಯಾವ್ದು ಹುಡ್ಕಿಲ್ಲ ಸರ್. ಆ ಜಾಗ ಬೇರೆ, ಆ ಜಾಗ ಬಿಟ್ಟು ಯಾವ ಜಾಗನೂ ಹುಡ್ಕಿಲ್ಲ ಸರ್. 35 ವರ್ಷದಿಂದ ವ್ಯಾಪಾರ ಮಾಡ್ತಿದೀವಿ ಸರ್ ನಾವಲ್ಲೇ. ನಮ್ಮ ಹೆಸರು ಲತಾ ಅಂತ, ಶಾಂತಿಗ್ರಾಮ ಸರ್.
ಇದೇ ವೇಳೆ ಸಿಐಟಿಯು ಮತ್ತು ಡಿವೈಎಫ್ ಮುಖಂಡರಾದ ಅರವಿಂದ್, ಎಂಜಿ ಪೃಥ್ವಿ, ಬೀದಿ ಬದಿ ವ್ಯಾಪಾರಸ್ಥರಾದ ರಾಜಪ್ಪ, ಜಗದೀಶ್, ಕೆಎನ್ ಶಿವಣ್ಣ, ರೂಪೇಶ್, ರಮೇಶ್, ಮಲ್ಲೇಶ್, ನೇತ್ರಾವತಿ, ಸಿದ್ದಯ್ಯ, ಮಂಜುಳಾ, ಶೋಭಾ, ಚಂದ್ರಿಕಾ, ಲತಾ, ಭಾಗ್ಯ, ಸಾವಿತ್ರಮ್ಮ, ನೀಲಮ್ಮ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.